ಇವತ್ತೊಂದು ರುಚಿಕರವಾಗಿರುವಂತಹ ಗರಿ ಗರಿ ದೋಸೆ ರೆಸಿಪಿಯೊಟ್ಟಿಗೆ ನಾನು ಬಂದಿದ್ದೇನೆ. ಈ ದೋಸೆಗೆ ನಾನು ಅಕ್ಕಿ ಹಾಕಿಲ್ಲ, ಉದ್ದಿನಬೇಳೆ ಹಾಕಿಲ್ಲ, ಈನೋ, ಸೋಡಾ, ಮೊಸರು, ಅವಲಕ್ಕಿ ಯಾವುದನ್ನು ಸಹ ಹಾಕಿಲ್ಲ. ಹಾಗೆ ಇದನ್ನು ಹುಳಿ ಬರೆಸ್ಬೇಕು ಅದೆಲ್ಲ ಏನೂ ತಲೆ ಬಿಸಿನೇ ಇಲ್ಲ. ತುಂಬ ದಿಢೀರಾಗಿ ಮಾಡುವಂತಹ ದೋಸೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ರೀತಿಯ ದೋಸೆಯನ್ನು ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ನೋಡಿ ಅಂಥವ್ರು ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ, ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು 2 ಆಲೂಗಡ್ಡೆ ತೊಗೊಂಡಿದ್ದೀನಿ. ಪಲ್ಯ ಮಾಡೋಕ್ಕಲ್ಲ, ದೋಸೆ ಮಾಡೋಕ್ಕೆ ತೊಗೊಂಡಿರೋದು. ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಕ್ಕೋಬೇಕು. ನಂತರ ಅದನ್ನು ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಹೋಳನ್ನಾಗೆ ಮಾಡ್ಕೊಳ್ಳಿ, ಏನು ತುಂಬ ಚಿಕ್ಕದಾಗೇನು ಹೆಚ್ಕೋಬೇಕಂತಿನ್ನೆಲ್ಲ. ಇಲ್ಲಿ ಹಸಿ ಆಲೂಗಡ್ಡೆಯನ್ನು ರುಬ್ಬಿ ನಾನು ದೋಸೆಯನ್ನು ಮಾಡ್ತಾ ಇರೋದು. ಇದರಿಂದ ರುಚಿನೂ ಚೆನ್ನಾಗಿರುತ್ತೆ, ದೋಸೆ ಬಣ್ಣ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ 2 ಆಲೂಗಡ್ಡೆಯನ್ನು ಹೆಚ್ಚಿ ತಣ್ಣೀರಿನಲ್ಲಿ ಹಾಕಿಡ್ತಾ ಇದ್ದೀನಿ, ಯಾಕೆಂದರೆ ಅದು ಬೇಗ ಕಪ್ಪಾಗ್ಬಿಡುತ್ತಲ್ಲ ಹಾಗಾಗಿ. ಈಗ ಮಿಕ್ಸರ್ ಜಾರಿಗೆ ಹೆಚ್ಚಿದಂತಹ ಆಲೂಗಡ್ಡೆ ಹೋಳುಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಖಾರ ಬೇಡ ಅಂತಂದರೆ ಇಲ್ಲಿ ಹಸಿಮೆಣಸನ್ನು ಸ್ಕಿಪ್ ಮಾಡ್ಬೋದು, ಆದರೆ ನಾನು ಸ್ವಲ್ಪ ಖಾರ ಖಾರವಾಗಿರಲಿ ಅಂತ ಹೇಳಿ ಒಂದು 3 ಹಸಿಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ತಾ ಇದ್ದೇನೆ. ಮತ್ತು ಶುಂಠಿ 1 ಇಂಚಿನಷ್ಟು ಶುಂಠಿಯನ್ನು ಹೆಚ್ಚಿ ಹಾಕ್ತಾ ಇದ್ದೇನೆ, ಒಳ್ಳೆ ಪರಿಮಳ ಆಗುತ್ತೆ ಅಂತ ಹೇಳಿ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ಅರಿಬೇಕು. ಮೊದಲಿಗೆ ಚೂರು ಆಲೂಗಡ್ಡೆಯ ಹೋಳಿರಬಾರ್ದು, ಈ ರೀತಿ ನುಣ್ಣಗೆ ಹರ್ಕೋಬೇಕು. ನಂತರ ಇದೇ ಮಿಕ್ಸರ್ ಜಾರಿಗೆ ನಾನು ಅರ್ಧ ಕಪ್ಪಿನಷ್ಟು ರವೆ ಹಾಕೋತಾ ಇದ್ದೀನಿ. ಉಪ್ಪಿಟ್ಟು ರವೆ, ಚಿರೋಟಿ ರವೆ ಇದ್ದರೆ ಅದನ್ನೇ ಹಾಕ್ಕೋಬೋದು, ತೊಂದರೆ ಇಲ್ಲ. ನಂತರ ಒಂದು 1/4 ಕಪ್ಪಿನಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ಅರ್ಧ ಕಪ್ಪು ರವೆ, 1/4 ಕಪ್ಪಿನಷ್ಟು ಕಡಲೆ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಸಹ ನುಣ್ಣಗೆ ಅರಿಬೇಕು. ಇಲ್ಲಿ ಕಡಲೆ ಹಿಟ್ಟಿನ ಬದಲಾಗಿ ನೀವು ಅಕ್ಕಿ ಹಿಟ್ಟನ್ನು ಅಥವಾ ಮೈದಾ ಹಿಟ್ಟನ್ನು ಬೇಕಾದ್ರೂ ಸೇರಿಸ್ಕೊಳ್ಬೋದು. ಅಕ್ಕಿಯ ಉಪಯೋಗ ಬೇಡ ಅಂತ ಹೇಳಿ ನಾನಿಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡಿರೋದು. ನೋಡಿ, ನುಣ್ಣಗೆ ಅರ್ದು ಆಯಿತು. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದವನ್ನು ತೋರಿಸ್ತೇನೆ ಯಾವ ರೀತಿ ಇರಬೇಕು ಅಂತ. ನೋಡಿ, ಈ ರೀತಿಯೂ ಗಟ್ಟಿಯಾಗಿ ಮಾಮೂಲಿ ಉದ್ದಿನ ದೋಸೆ ಹಿಟ್ಟೆಲ್ಲ ಇರುತ್ತಲ್ಲ, ಆ ರೀತಿ ಇದ್ರೂ ಸಹ ನೀವು ಇಲ್ಲಿ ದೋಸೆ ಮಾಡ್ಕೊಳ್ಬೋದು. ಆದರೆ ನಾನು ಇದನ್ನು ಸ್ವಲ್ಪ ನೀರಾಗಿ ಮಾಡಿಕೊಂಡು ನೀರು ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೊಳ್ತೀನಿ. ಹಾಗಾಗಿ ಮತ್ತೆ 1 ಕಪ್ಪಿನಷ್ಟು ಇಲ್ಲಿ ನಾನು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ದೋಸೆ ಹಿಟ್ಟಿನ ಹದಕ್ಕೆ ಮಾಡೋದ್ರಿಂದ ದೋಸೆ ತುಂಬ ಗರಿಗರಿಯಾಗಿ ಬರುತ್ತೆ. ಈ ರವಾ ದೋಸೆ ಎಲ್ಲ ಇರುತ್ತಲ್ಲ ಆ ರೀತಿ ಬರುತ್ತೆ. ಹಾಗಾಗಿ ಇದನ್ನು ಹಾಗೆ ಸಹ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಈ ರೀತಿ ಮಸಾಲೆ ಹಾಕಿ ಸಹ ಮಾಡ್ಬೋದು. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ರೆಡ್ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ಇದಿದ್ದರೆ ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು. ಇಲ್ಲಿ ನೀವು ಸಣ್ಣದಾಗಿ ಈರುಳ್ಳಿಯನ್ನು ಹೆಚ್ಚಿ ಹಾಕೋಬೋದು, ಕ್ಯಾರೆಟನ್ನು ತುರಿದು ಹಾಕ್ಬೋದು. ಆದರೆ ನಾನಿಲ್ಲಿ ಈರುಳ್ಳಿ ಉಪಯೋಗವನ್ನು ಮಾಡಿಲ್ಲ. ಮತ್ತು ನಾನು ಯಾವುದೇ ತರಕಾರಿಯನ್ನು ಹಾಕಿಲ್ಲ, ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಮಾತ್ರ ಸೇರಿಸಿ ನೋಡಿ. ದೋಸೆಯ ಹಿಟ್ಟಿನ ಹದ ಈ ರೀತಿ ಇರಬೇಕು, ತೆಳುವಾಗಿ ಇರಬೇಕು. ನಂತರ ಒಂದು ಕಬ್ಬಿಣದ ಕಾವಲಿಯನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಸವರಿ ಇಟ್ಕೊಳ್ತಾ ಇದ್ದೀನಿ. ನೀವು ಇದನ್ನು ನಾನ್ ಸ್ಟಿಕ್ ಕಾವಲಿಯಲ್ಲಿ ಸಹ ಮಾಡ್ಕೊಳ್ಬೋದು, ಚೆನ್ನಾಗೇ ಬರುತ್ತೆ.
ಚೆನ್ನಾಗಿ ಪಳಗಿರುವಂತಹ ಕಬ್ಬಿಣದ ಕಾವಲಿ ಆದ್ರಂತೂ ದೋಸೆ ಏಳ್ಸೋದಕ್ಕೆ ಚೂರು ಕಷ್ಟ ಆಗೋದೇ ಇಲ್ಲ. ಕಾವಲಿ ಹದವಾಗಿ ಕಾದ ಮೇಲೆ ನಾವು ಈ ನೀರು ದೋಸೆ ಎಲ್ಲ ಹಾಕ್ತೀವಲ್ಲ, ಅದೇ ರೀತಿ ಹಾಕ್ಕೊಳ್ಳೋದು. ಇಲ್ಲೇನು ಶೇಪ್ ಇಂಪಾರ್ಟೆಂಟ್ ಆಗೋದಿಲ್ಲ ನಮಗೆ. ಒಂದು ಸಲ ಹಿಟ್ಟು ಹಾಕಿದ ಮೇಲೆ ಮತ್ತೆ ಅದ್ರ ಮೇಲೆ ಹಾಕಬೇಡಿ, ಆವಾಗ ದೋಸೆ ದಪ್ಪ ಆಗುತ್ತೆ. ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಆ ರೀತಿ ಇಲ್ಲಿ ಫಿಲ್ ಮಾಡಿಕೊಂಡು ಇದನ್ನು ಬೇಯಿಸ್ಕೋಬೇಕು. ಇದು ಏನಪ್ಪ ಅಂದರೆ ಬೇಯಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ತೊಗೊಳತ್ತೆ. ಅಂದರೆ ಮಾಮೂಲಿ ದೋಸೆ, ನೀರು ದೋಸೆ ಎಲ್ಲ ಬೇಗ ಬೇಯತ್ತಲ್ಲ, ಅಷ್ಟು ಬೇಗ ಬೇಯೋದಿಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮನ್ನು ತೊಗೊಳತ್ತೆ ನಂಗನ್ಸಿದ್ದು ಹಾಗೆ. ನೋಡಿ, ಚೆನ್ನಾಗಿ ಬೆಂದಿದೆ. ಬೇಕಿದ್ರೆ ಎಣ್ಣೆಯನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಆಪ್ಷನಲ್, ಮೇಲಿಂದ ಏನು ಎಣ್ಣೆ ಹಾಕಬೇಕಂತಿಲ್ಲ. ಒಂದು ಸೈಡ್ ಬೇಯಿಸಿದ್ರೆ ಸಾಕು ಇದನ್ನು. ಆದರೆ ನಾನಿಲ್ಲಿ ಬಣ್ಣವನ್ನು ತೋರಿಸ್ಲಿಕ್ಕಾಗಿ ತಿರುವಿ ಹಾಕ್ತಾ ಇದ್ದೇನೆ. ನೋಡಿ, ಎಷ್ಟು ಒಳ್ಳೆ ಬಣ್ಣದಲ್ಲಿ ಸಹ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಸಹ ಬಂದಿರುತ್ತೆ. ರುಚಿಕರವಾಗಿರುವಂತಹ ಆಲೂಗಡ್ಡೆ ದೋಸೆ ತಯಾರಾಯಿತು. ನಾನು ಎಲ್ಲ ಹಿಟ್ಟನ್ನು ಇದೇ ರೀತಿ ಗರಿ ಗರಿಯಾಗಿ ದೋಸೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಸೈಡ್ ಡಿಶ್ನ ಅವಶ್ಯಕತೆ ಇಲ್ಲ, ಆದರೆ ನೀವು ಯಾವುದೇ ಕಾಯಿ ಚಟ್ನಿ ಜೊತೆ ಅಥವಾ ಚಟ್ನಿ ಪುಡಿ ಜೊತೆ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ, ಈಸಿ ಇದೆ, ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.